Vishwaplus T V ವೀಕ್ಷಕರೇ, ಪ್ರಣಾಮಗಳು. ನೋಡಿ, ಮಾನವರಲ್ಲಿ ಪಾಸಿಟಿವ್ ಎನರ್ಜಿ ನೀಡುವ ಅಮೃತ ಹನಿಯೇ ಜೀವನ ಪ್ರೀತಿ. ಹೀಗೆ ಜೀವನಾನುಭವಿಗಳು ಹೇಳ್ತಾರೆ. ಇಂತಹ ಜೀವನ ಪ್ರೀತಿಯ ಆಶಯವನ್ನೇ ತನ್ನ ಉಸಿರಿನ ಕಣಕಣದಲ್ಲಿಯೂ ತುಂಬಿಕೊಂಡು ಬದುಕಿನ ಹಾದಿಯಲ್ಲಿ ಸಾರ್ಥಕದ ನೂರ ಎರಡು ಮೈಲುಗಲ್ಲುಗಳನ್ನು ಸ್ಥಾಪಿಸಿದ್ದಾರೆ. ಅವರೇ ಅಯ್ಯಗಳಕೆರೆ ನಿವಾಸಿ ಬಸಮ್ಮ ಮಡಿವಾಳಯ್ಯ ಬೂಸ್ನೂರು ಮಠ. vishwaplus T V ತಂಡ ಈ ಮಹಾಮಾತೆಯ ಜೊತೆ ನಡೆಸಿದ ವಿಶೇಷ ಮಾತುಕತೆಯ ಆಯ್ದ ಭಾಗ ನಿಮ್ಮ ಮುಂದೆ.
ಆತ್ಮೀಯ vishwaplus ಟಿವಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಶತಕ ದಾಟಿ ಮುಂದಿನ ರನ್ಗಳನ್ನು ಎಣಿಸ್ತಿರುವಂತಹ ಹಿರಿಯಬ್ಬೆ ಬಸ್ಸಮ್ಮನವರ ದಿನಚರಿಯನ್ನು ನಾವು ನೋಡಿದ್ದೇವೆ. ಆ ಬಸ್ಸಮ್ಮನ ಶತಕ ದಾಟಿ ಮುಂದೆ ನಡೆಯುತ್ತಿರುವ ರನ್ಗಳ ಲೆಕ್ಕವನ್ನು ಹಾಕುತ್ತಾ ಅವರ ಮಕ್ಕಳು, ಪರಿವಾರದವರು ಆ ಶತಕದ ಕಥೆಗಳನ್ನ ಮೆಲುಕು ಹಾಕುವುದಕ್ಕೆ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನೇ ಮಾತಾಡಿಸೋಣ. ಅಜ್ಜಿ, ಬಸಮ್ಮಜ್ಜಿ, ನಿಮಗೆ ನೂರು ವರ್ಷ ಆಯಿತು.
ಹೌದು. ಹಾಂ ಹಾಂ.
ಹಾಂ, ಏನು ಅನ್ನಿಸ್ತದೆ ನಿಮಗೆ?
ಮೊಮ್ಮಕ್ಕಳು ಲಗ್ನ ಮಾಡ್ಬೇಕಂತ ಮಾಡೇನಿ ರೀ.
ಹಾಂ
ಈಗ ಈಗ ಒಂದು ಇಬ್ಬರು ಮೂವರು ಕೈಗೆ ಬಂದಾರ, ಅವ್ರದ್ದು ಲಗ್ನ ಮಾಡೋ ತನಕ ಇರ್ಬೇಕಂತ ಮಾಡೇನಿ ರೀ.
ಹ್ಞೂ ಹಾಂ, ಮರಿಮಕ್ಕಳನ್ನು ನೋಡಬೇಕು ಅಂತ, ಹೌದಲ್ಲ?
ಹಾಂ ಹಾಂ. ಮೊಮ್ಮಕ್ಳು ಮರಿ ಮ ಈಗ ಮೊಮ್ಮಕ್ಕಳು ನೋಡೇನಿ, ಮರಿ ಮೊಮ್ಮಕ್ಕಳು ನೋಡೇನಿ, ಈಗ ಗಿರಿ ಮೊಮ್ಮಕ್ಕಳು ನೋಡೋದು ಒಂದು ಉಳ್ದೈತೆ.
ಹಾಂ ಹಾಂ, ಈಗ ಬಂಗಾರದ ಹೂವು ಹರಿಸ್ಕೊಂಡಿರಾ?
ಹಾಂ ಹಾಂ ಹಾಂ
ಬಂಗಾರದ ಹೂವು ಹರಿಸ್ಕೊಂಡಿರಾ?
ಹಾಂ
ತಲೆ ಮೇಲೆ ಬಂಗಾರದ ಹೂವು ಹರಿಸ್ಯಾರ ಮಕ್ಕಳು?
ಹಾಂ ಹಾಂ. ಅಜ್ಜಿ,
ಮೊಮ್ಮಕ್ಕಳು ಮರಿಮಕ್ಕಳು ಹುಟ್ಟಿದ ತಕ್ಷಣ ಹರಿಸ್ತಾರಲ್ಲ ಬಂಗಾರದ ಹೂವು ಹಾಕಿ.
ಹಾಂ, ಮರಿ ಮೊಮ್ಮಕ್ಕಳನ್ನು ಬೇಡ, ಮೊಮ್ಮಕ್ಕಳು ಮದುವೆ ಮಾಡ್ಬೇಕಂತ ಲಗ್ನಕ್ಕೆ ಬಂದಾರ ಇಬ್ಬರು ಮೂವರು.
ಹಾಂ ಹಾಂ
ಅವ್ರಿಗೆ ಎರಡು ಅಕ್ಕಿ ಕಾಳು ಹೋಗ್ಬೇಕು ಹಾಕ್ಬೇಕು ಅನ್ನೋದು ಅಷ್ಟೈತೆ.
ಹಾಂ. ಆಮೇಲೆ
ಮತ್ತೇನಪ್ಪ, ಎಲ್ಲ ಮುಗ್ದೈತೆ.
ಹಾಂ, ಇವತ್ತಿನ ಜನರಿಗೆ, ಇವತ್ತಿನ ಯುವಕರಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಏನು ಹೇಳ್ತೀರಿ ನೀವು?
ಹಾಂ ಹಾಂ
ನೀವು ಇಷ್ಟು ಗಟ್ಟಿ ಇರ್ಲಿಕ್ಕೆ ಏನು ಕಾರಣ?
ಹಾಂ
ನೀವು ನೂರು ವರ್ಷ ಬದುಕಿರಿ, ನೂರ ಒಂದು ನೂರ ಎರಡನೇ ವರ್ಷದೊಳಗಿದ್ದೀರಿ.
ಹಾಂ ಹಾಂ
ಇಷ್ಟು ಗಟ್ಟಿ ಇರಲಿಕ್ಕೆ ನಿಮಗೆ ಆಹಾರ ಪದ್ಧತಿ, ನಿಮ್ಮ ಮನಸ್ಸು ಹೆಂಗಿತ್ತು ಅದನ್ನು ಹೇಳ್ತೀರಾ?
ಹಾಂ ಹಾಂ ಹಾಂ. ಒಳ್ಳೆ ಆಹಾರ ಊಟ ಮಾಡೀವ್ರಿ ನಾವು.
ಹ್ಮ್
ಸಗಣಿ ಗೊಬ್ಬರ ಹಾಕ್ತಿದ್ರು, ಸಗಣಿ ಗೊಬ್ಬರ ಹಾಕಿದ್ರೆ ಚಲೋ ಹೊತ್ನ್ಯಾಗ ಬೆಳೆ ಬರೋವು ಹೊರ ಹೊಲ್ದಾಗ.
ಹ್ಮ್
ಎಲ್ಲ ಹೆಸರು, ಮೊಳಕೆ, ತೊಗರಿ ಅಷ್ಟು ಚಂದ ಬೆಳೆ ಬರೋವು. ಅದನ್ನು ತಗೊಂಬಂದು ಬ್ಯಾಳೆ ಮಾಡಿ ಅದನ್ನು ಊಟ ಮಾಡ್ತಿದ್ದೀವಿ.
ಹಾ, ಅದು ನಿಮಗೆ ಗಟ್ಟಿ ಶಕ್ತಿ ಕೊಡ್ತು.
ಐದು ಕಳ್ಸದ ತೆನೆ ಈಗ ನೋಡ್ಯಾನಂದ್ರಿಲ್ಲ, ಅಷ್ಟು ತೆನೆ ಸುತ್ತರದ ಐದು ಕಳ್ಸಿರವು.
ಹ್ಮ್ ಹ್ಮ್
ಮತ್ತು ಅಂಥ ಜೋಳದ ರೊಟ್ಟಿ ತಿಂದೀವಿ, ಸಂಗಟಿ ಉಂಡೀವಿ, ದನ ಕಟ್ಟಿದ್ವಿ, ಬೆಣ್ಣೆ, ಹಾಲು, ಮೊಸರು, ಹಾಲು ಮೊಸರು ತುಪ್ಪ.
ಹ್ಮ್ ಹ್ಮ್
ಅದ್ರಾಗ ದೊಡ್ಡರಾಗ್ಯಾರ ನಮ್ಮ ಮಕ್ಕಳು.
ಹ್ಮ್ ಈಗಿನ ಜನರಿಗೆ ಒಳ್ಳೆ ಆಹಾರ ತಿನ್ಬೇಕು ಅನ್ನೋದೇ ಸಂದೇಶ, ಹೌದಿಲ್ಲ ನಿಮ್ದು?
ಹಾಂ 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 ಈ ಈಗಿನವರಿಗೆ ಒಳ್ಳೇದು ಏನೈತ್ರಿ?
ಹಾ. ಹ್ಮ್
ಎಳ್ಯಾಕ ಮಳೆ ಇಲ್ಲ, ಹೊಲ ಬಿತ್ತಲಿಲ್ಲ, ಹೊಲ್ದಾಗ ತೊಗರಿ ಬೆಳೀಲಿಲ್ಲ, ಹೆಸರು ಮಡಿಕೆ ಬೆಳೀಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಹೊಲ್ದಾಗ ಬೆಳೀತಿದ್ವು.
ಹ್ಮ್
ಈಗ ತಿರ್ಗ ಮರ್ಗ ಉಂಡ್ರು ಅಕ್ಕಿ ಅನ್ನ, ತಿರ್ಗಾ ಮರ್ಗ ಉಂಡ್ರು ಅಕ್ಕಿ ಅನ್ನ.
ಹ್ಮ್
ಈಗಿನವ್ರಿಗೆ ಆಹಾರ ಚಲೋ ಇಲ್ರಿ, ಶಕ್ತಿ ಇಲ್ಲ.
ಹಾ, ಈಗಿನವರು ನಿಮ್ಮ ಮನಸ್ಸು ಶುದ್ಧ ಇತ್ತು, ಹೌದಿಲ್ಲ?
ಹಾಂ ಹಾಂ ಹಾಂ
ಅದಕ್ಕೆ ನೀವು ನೂರ ಒಂದು ವರ್ಷ ಬದುಕಿರಿ, ಮುಂದಕ್ಕೆ ನಡೆದಿರಿ.
ಹಾಂ ಹಾಂ ಹಾಂ
ಇನ್ನ ಮನಸ್ಸು ಹೆಂಗಿರ್ಬೇಕು? ಗಟ್ಟಿ ಬದುಕಬೇಕಾದ್ರೆ ಮನಸ್ಸು ಮನುಷ್ಯನಿಗೆ ಹೆಂಗಿರ್ಬೇಕು ಹೇಳ್ರಿ?
ಹಾಂ ಧೈರ್ಯ ಇರಬೇಕು, ಒಂದು ಛಲ ಇರಬೇಕು.
ಹಾ ಹಾ
ಆಗ ಒಂದು ಛಲ ಒಂದು ನಮ್ಮ ಸ್ವಾಮಿಯವರು ನಮ್ಮ ಮಕ್ಕಳು ಇಟ್ಟಿಟ್ಟಿದ್ರು, ಆವಾಗ ಹೋಗಿಬಿಟ್ರು.
ಹ್ಮ್
ಎಷ್ಟು ಧೈರ್ಯ ಮಾಡಿದ್ದೆ ನಾನು.
ಹಾ
ಒಂಬತ್ತು ಮಂದಿ ಮದುವೆ ಮಾಡೀನಿ.
ಹ್ಮ್
ನಮ್ಮ ಅಕ್ಕನ ಮಕ್ಕಳು ಮೂವರು, ಇವ್ರು ಆರು ಮಂದಿ, ಒಂಬತ್ತು ಮಂದಿ ಮದುವೆ ಮಾಡೀನಿ. ಮತ್ತು ಎಷ್ಟು ಧೈರ್ಯ, ಅಷ್ಟು ಧೈರ್ಯ ತಗೊಂಡೀನಿ.
ಹಾ
ನೀವು ಹೇಳ್ದಂಗೆ ಧೈರ್ಯ ಮಾಡ್ಬೇಕು.
ಹಾ ಹ್ಮ್
ಧೈರ್ಯನೇ ಒಂದು ಕಾರಣ ಮನ್ಷಗ.
ಹಾ ನಿಮ್ಗ ಶಿವಕುಮಾರ ಸ್ವಾಮಿಗಳು ಗೊತ್ತಾ?
ಹಾಂ ಧೈರ್ಯ. ಹಾಂ ಹಾಂ ಹಾಂ
ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮಿಗಳು ಗೊತ್ತಿಲ್ಲ?
ಹಾಂ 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 ಹಾಂ
ಹೆಸರು ಕೇಳಿರಲ್ಲ, ನೋಡಿರೇನೋ? ಶಿವಕುಮಾರ ಸ್ವಾಮಿಗಳು ನೂರ ಹನ್ನೊಂದು ವರ್ಷ ಬದುಕಿದ್ರು.
ಹಾಂ ಹಾಂ.
ನೀವು ನೂರ ಹನ್ನೊಂದು ವರ್ಷ ಬದುಕಬೇಕು.
ಅಯ್ಯೋ, ಅಷ್ಟು ಸರಿ ಅದಕ್ಕೆ
ಇನ್ನೇನು, ಇನ್ನು ಹತ್ತು ವರ್ಷ ಅಷ್ಟೇ.
ಇನ್ನು ನಾಲ್ಕು ವರ್ಷ ಐತೆ, ಸಾಕು ಬಿಡ್ರಿ ಸಾಕು.
ಹ್ಮ್
ಚಂದಾಗ ಇಷ್ಟು ದಿನ ಜೋಪಾನ ಮಾಡ್ಯಾರ, ಮೊಮ್ಮಕ್ಕಳ ಕೈಗೆ ಬಂದಾರ, ಇಟ್ಟು ಲಗ್ನ ಮಾಡ್ಬೇಕು ಅನ್ನೋದು ಅಷ್ಟ, ಮತ್ತೇನಿಲ್ಲ.
ಹಾ ಹ್ಮ್ ಶಿವಕುಮಾರ ಸ್ವಾಮಿಗಳು ಗೊತ್ತಲ್ಲ ನಿಮ್ಗೆ?
ಹಾಂ ಹಾಂ
ಹಾ, ಶಿವಕುಮಾರ ಸ್ವಾಮಿಗಳು ಇವ್ರ ಹಂಗ ನೀವು ನೂರ ಒಂದರ ವರ್ಷ ಬದುಕಬೇಕು, ನೂರ ಹನ್ನೊಂದು ವರ್ಷ ಬದುಕಬೇಕು.
ಹಾಂ
ಅದು ನಮ್ಮ ವಿಶ್ವ ಪ್ಲಸ್ ಟಿವಿಯ ಶುಭಕಾಮನೆಯ ನಮಸ್ಕಾರಗಳು ನಿಮ್ಗೆ.
ಹಾಂ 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 ಹಾಂ
ಹಾಂ, ನೂರ ನೂರ ಹನ್ನೊಂದು ವರ್ಷ ಬದುಕಬೇಕು ನೀವು.
ಹಾಂ
ಅಂದರೆ ಮುಂದಿನ ಜನ್ರೇಷನ್, ಇವತ್ತಿನ ಹೊಳ್ ಪೀಳಿಗೆಗೆ ನಿಮ್ಮ ಮನಸ್ಸಿನ ಸ್ಥಿತಿ ಸಿಗಬೇಕು, ಹೌದಲ್ಲ?
ಹಾಂ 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 ಹಾಂ
ಅಂದರೆ ಗಟ್ಟಿ ನಿಮ್ಮ ಆಹಾರ ಸಿಗಬೇಕು, ನೀವು ತಿಂದಂಥ ಆಹಾರ ಸಿಗಬೇಕು.
ಹಾಂ ಅಂತ ಆಹಾರ ಉಂಡೀವಿ.
ಹ್ಮ್
ಜ್ವರ ಬಂದು ನಾಲ್ಕು ದಿನ ಮನೆಯಲ್ಲಿ ನೋಡ್ರಿ ನಾನು ಇಲ್ಲಿವರೆಗೆ.
ಹಾ
ಕೇಳ್ರಿ ಮತ್ತೆ, ನಾಲ್ಕು ದಿನ ಜ್ವರ ಬಂದು ಮಕ್ಕಂಡಿಲ್ಲ ನಾನು.
ಹಾ
ಕೆಲಸನ ಊಟನ, ಕೆಲಸನ ಊಟನ.
ಹ್ಮ್ ಆಯ್ತು.
ಇವ ಇವ ಇಲ್ಲಿವರೆಗೆ ಮತ್ತೇನೇನು ಇಲ್ಲ ತೊಂದರೆ.
ಹ್ಮ್
ದಮ್ ಬರ್ತೈತೆ, ಕೈ ಕಾಲು ಹರಿತಾವ, ಇವ ಜಡ್ಡು. ಹಾಂ, ಮತ್ತೇನಿಲ್ಲ.
ಇನ್ನೇನಿಲ್ಲ ಜಡ್ಡು. ಹಾ ಹಲ್ ಹಲ್ ರೊಟ್ಟಿ ತಿಂತೀರಾ?
ಹಾಂ.
ಆಹಾರ ಏನು, ಊಟ ಏನು ಮಾಡ್ತೀರಿ ಈಗ?
ಹಾಂ, ಈಗ ಮತ್ತು ಅವ್ರು ಅವ್ರು ಉಂಡದ್ದು ನಾವು ಅನ್ನ ಸಾರು ರೊಟ್ಟಿ ಪಲ್ಯ ಮಾಡ್ತಾರೆ.
ಹಾ. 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 ಕಟ್ಟಿ ರೊಟ್ಟಿ?
ಹಾಂ.
ಕಟ್ಟಿ ರೊಟ್ಟಿ ತಿಂತೀರಾ?
ಸಜ್ಜೆ ರೊಟ್ಟಿ.
ಕಟ್ಟಿ ರೊಟ್ಟಿ.
ಸಜ್ಜೆ ರೊಟ್ಟಿ ತಿಂತೇನೆ, ಸಂಗಡ ರೊಟ್ಟಿ ತಿಂತೇನೆ. ಅಲ್ಲದವ್ರೆ ತೋರ್ಸ್ಕೊಂಡು ಒಂದು ತಿಂತೇನೆ.
ಹ್ಮ್. ಆಯ್ತು.
ಹ್ಞೂ ಹ್ಞೂ.
ಆಯ್ತು, ನಮಸ್ಕಾರ.
ಹಾಂ, ಶವ ದಪ್ಪದ್ರ.